ಹೇಳ್ಬೇಕಾಯ್ತು, ಒಂದು ಸಲ ರಾಜಕೀಯ ಅಂತ ಹೇಳಿಕ್ಕಾಗಲ್ಲ. ಇಲ್ಲ ಎನ್ಕ್ವೈರಿ ನಡೀತಾ ಇದೆ. ಸೊ ಅವರು ದಾಖಲೆ ನೋಡಿದ ಮ್ಯಾಗೆ ಗೊತ್ತಾಗೋದು ಏನಂತ. ಈಗ ತ- ತಕ್ಷಣ ಹಿಂಗೆ ಅಂತ ಹೇಳಲಿಕ್ಕೆ ಕಷ್ಟ.
ಇವತ್ತು
ಸರ್, ಸರ್ಕಾರಕ್ಕೆ ಮುಜುಗರ ಅಲ್ವಾ?
ಮುಜುಗರ ಅವ್ರು ಮಾಡಿದ್ರೆ ಖಂಡಿತವಾಗಿ, ಅಂದ್ರೆ ಅದನ್ನು ತನಿಖಾ ಹಂತದಲ್ಲಿ ಇದೆ ಅಂತೇಳಿ ಹಂಗೇನೋ ಅವರು ಮಂತ್ರಿಗಳು ಯಾರು ಇನ್ವಾಲ್ವ್ ಇದ್ರೆ, ಶಾಸಕರು, ಖಂಡಿತವಾಗಿ ಅದು ಕಳಂಕ. ಸಿಎಂ ಸಂಬಂಧ ಇಲ್ಲ. ಈಗ ಕೆಳಗಿನವ್ರು ನಾವೆಲ್ಲ ಮಂತ್ರಿಗಳು ಸಮಾವೇಶ ಮಾಡಿದ್ರೆ ಸಿಎಂಗೂ ಸಂಬಂಧ ಬರೋಲ್ಲ. ಸೊ ನಮ್ ಇಲಾಖೆ ನಾವು ನೋಡ್ಬೇಕಾಗ್ತದೆ, ನಾವು ಜವಾಬ್ದಾರರು. ಸೊ ಸಿಎಂಗೂ ಇದಕ್ಕೆ ಸಂಬಂಧತೆ ಇಲ್ಲ. ಅದ್ರಲ್ಲಿ ಏನಾಗಲ್ಲ, ಅದ್ರಲ್ಲಿ ಏನ್ ಪ್ರಶ್ನೆ ಇಲ್ಲ. ಯಾಕಂದ್ರೆ ಅಂತವೆಲ್ಲ ಕೇಸ್ ಬಹಳಷ್ಟು ಆಗಿದೆ, ನಮಗೂ ಗೊತ್ತಿದೆ. ಇಲ್ಲಿಯೂ ನಾವು ನೋಡಿದೀವಿ ಅಂತ ಕೇಸ್. ಸೊ ಮೂಡಾಗೆ ವಾಲ್ಮೀಕಿ ನಿಗಮಕ್ಕೆ ಹೋಲಿಸ್ಲಿಕ್ಕೆ ಆಗೋಲ್ಲ, ಅದು ಬೇರೆ, ಕ್ರಿಸ್ಟಲ್ ಕ್ಲಿಯರ್. ಅದು ಲ್ಯಾಂಡ್ ಹೋಗಿದೆ, ಲ್ಯಾಂಡ್ ತಗೊಳ್ತಿದಾರೆ. ಇಂತ ನಾವು ಮೂಡಾದಲ್ಲಿ ಸಾಕಷ್ಟು ಮಾಡಿದೀವಿ, ಕೊಟ್ಟಿದೀವಿ, ಬೇರೆ ಕಡೆ ಕೂಡ ಆಗಿದೆ. ಸೊ ಅದಕ್ಕದಕ್ಕೂ ವ್ಯತ್ಯಾಸ ಇದೆ. ಅದನ್ನ ರಾಜಕೀಯ ಅಂತ ಹೇಳ್ಬೋದು ನಾವು. ಮೂಡ ಇದು ಇದು ಯಾವಾಗಾರು ಬರ್ದಾರಲ್ಲ, ಮಾಡಿದ್ರೆ ಯಾವಾಗಾರು ಬರೋದು. ಅದೇನ್ ಕಾಂಗ್ರೆಸ್ ಒಳ ಜಗಳ, ಬೇರೆ ಒಳ ಜಗಳ ಅಂತೇಳಿ ಹಂಗಿದ್ರೆ ಖಂಡಿತವಾಗಿ ಬಂದೇ ಬರುತ್ತೆ. ತಪ್ಪು ತಪ್ಪಲ್ಲ, ಹತ್ರ ಏನ್ ಪ್ರಶ್ನೆ ಇಲ್ಲ. ತಪ್ಪನ್ನು ತಪ್ಪು ಒಪ್ಕೊಳ್ಳೇಬೇಕು. ಮತ್ತ ಅದನ್ನ ಸುಳ್ಳು ಹೇಳಿಕ್ ಮತ್ ಮುಂದ್ ಹತ್ತು ಸುಳ್ಳು ಹೇಳೋ ಬದ್ಲು ಎಸ್ ಅಂದ್ರೆ ಅಲ್ಲಿ ಕ್ಲೋಸ್ ಆಗುತ್ತೆ. ಸೊ ಹಂಗೆ.